Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂಕದ ನೆಪದಲ್ಲಿ ಮತ್ತೆ ಪೊಲೀಸರಿಗೆ ಶಾಸಕ ಅಶೋಕ್ ರೈ ಅವರು ಬೈದಂತಹ ಘಟನೆ ಸಂಭವಿಸಿದೆ. ಕೋಳಿ ಅಂಕದಲ್ಲಿ ಪೆಟ್ಟು ಕೊಡೋದಕ್ಕೆ ಇವರ ಅಪ್ಪನ ಜಾಗನ ಅಂತ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರು ಅಂದ್ರೆ ಎಲ್ಲ ಕಡೆ ಅವರದೇ ದರ್ಬಾರು ಅಂದ್ಕೊಂಡ್ಬಿಟ್ಟಿದಾರಾ ಅಂತ ಪ್ರಶ್ನೆ ಮಾಡಿದ್ರು. ಕೇಪುನಲ್ಲಿ ಜೂಜು ನಡೆಯೋದಿಲ್ಲ, ಸಂಪ್ರದಾಯ ಆಚರಣೆಗೆ ಕೋಳಿ ಕಟ್ಟುತ್ತಾರೆ, ಅಲ್ಲಿ ಯಾವುದೇ ರೀತಿಯಲ್ಲಿ ಜೂಜಾಟ ನಡೆಯೋದಿಲ್ಲ. ಕೇಪುನಲ್ಲಿ ಯಾವುದೇ ಜೂಜುಗಳು ನಡೆಯೋದಿಲ್ಲ, ಸಂಪ್ರದಾಯ ಆಚರಣೆಗೆ ಕೋಳಿಗಳನ್ನು ಕಟ್ಟುತ್ತಾರೆ. ಕೋಳಿಯನ್ನ ಒಳ್ಳೆಯದಾಗಿ ಬೆಳೆಸಿ ಪದಾರ್ಥಕ್ಕೆ ಕೋಳಿ ಕಟ್ಟೋದು ವಾಡಿಕೆ. ಅಲ್ಲಿಗೆ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಂದ್ರೆ ಏನರ್ಥ ಅಂತ ಪ್ರಶ್ನೆ ಮಾಡಿದ್ರು. ಇವರಿಗೆ ಯಾರದ್ದು ಹೆದರಿಕೆ ಇಲ್ಲ. ಕಳ್ಳರಿಗೆ ಕೋಳಿ ಅಂಕದ ವಿಚಾರವಾಗಿ ಪೊಲೀಸರಿಗೆ ಕಳ್ಳರು ಅಂತ ಶಾಸಕ ಬೈಗುಳ ಕೊಟ್ಟಿದ್ದಾರೆ.
ಕಟ್ಟದೊಂಜಿ ಕಜಿಪು ಮಲ್ತು ತಿನ್ಕವಂಡ ಈ ಕೋಡಲೊಂಜಿ ಕೋಡದಾಟ ಇತ್ತು ಪೋಯ್ತಾಡೆ ವಾ ಪೂರ ಪೆಟ್ಟಿ ಅಲ್ಲ ಪೊಲೀಸ್ ತಕ್ಕಲ್ಲ ಮಿಕ್ಕಲ ಮಿಕ್ಕಲ ಅಮ್ಮಾಡ ಜಾಗ ಕೋಡದಾಟ ಪೆಟ್ಟಿ ಮಾಡ್ರೆ ಪೊಲೀಸ್ ಪಂಡ ಇಡೀ ಅಕಲ್ಲಮೇ ದರ್ಬಾರ ಅಲ್ಪ ಎಂಚಿನ ದೂದು ಕೂಡ ಕಟ್ಟುಚಿರು ಅಲ್ಪ ದೂದು ಇಜ್ಜಿ ಬತ್ತದ ಒಂಜಿ ಪಾಪ ಇಡೀ ವರ್ಷ ಬೆಂದಿದ್ದು ಒಂಜಿ ದೊಡ್ಡ ಕೋರಿನ ಪಾತವಾತೂರ ಕಟ್ಟದೊಂಜಿ ಕಜಿಪು ಮಲ್ತು ತಿನ್ಕವಂಡ ಈ ಪೊಲೀಸ್ ತಕ್ಕಲ ಅಡೆ ಬತ್ತದು ಏನ ಲಾಠಿ ಚಾರ್ಜ್ ಮಲ್ಪೆ ಅವು ಮಲ್ಪೆ ಇಂದು ಮಲ್ಪೆ ಮುಗ್ಲೆ ಬೋಡಿಗೆ ಹಚ್ಚಿ ಕಳುವಣಕ್ಲಿ ಮುಗ್ಲಿ ಮುಗ್ಲೆ ನಿಜವಾಗ್ಲೇ ಬೋಡಿಗೆ ಹಚ್ಚಿ ಏನು ಕೂಡ ಬಯ್ಯ ಮುಟ್ಟು ಅಂತ ಅಲ್ಲಿ ಕೋಡ್ದಾಟ ಬರೋ ಮಲ್ಪದು ಬರ್ತೇನೆ. ಬಾಕಿದ ಕೆಲವು ಪೊಂಜನಕ್ಕೆಲ್ಲ ನೆನಪೇರು ಬರ್ರೆ ಇತ್ತ ಕೋಡ್ದಾಟ ಅಧಿಕೃತ ಮಲ್ಪೊಲಿ ಪಂಡ ಪೊಂಜನಕ್ಕೆಲ್ಲ ವಿರೋಧ ಈ ಕೋಡ್ದಾಟ ಪೋಪುಡ ಕೆಲವು ಮಲ್ಪುಲ್ಲ ಅಂಚನೆ ಈ ಅವು ಒಂದೊಂದು ಬಂದು ಅಂಚಿನ ದುಡ್ಡು ಕಟ್ಟದಿ ಮುಗಲ ಬಂಗಾರ ಗಿಂಗಾರ ಕೊಡೋದು ಹಂಚಿ ಕೊಡ್ದು ಇಯರ್ಲ ಎಂಕಲಕ್ಕೆ ಏನು ಅಧಿಕೃತ ಮಲ್ಪೆರ್ಲತ್ತೆ ಬುಡಿಯರ್ಲತ್ತೆ ಇಂಚಾದನು ಒಂಜಿ ತಾರ ಅಂಚಿ ಇಂಚು ಒತ್ತಲ್ಲ ಬಂಗ ಆಪುಣ ಹಂಚು ಒತ್ತಲ್ಲ ಬಂಗ ಆಪುಣ ಐಕಾದು ನಮ್ಮನ್ನ ಬ್ಯಾಲೆನ್ಸ್ ಇಟ್ಟು ಪೋಪುಣೆ ಬೋಡ ಬೊಡ್ಚಾದು ಇತ್ತೆ ಮಾತೆರ್ಲ ನಿಂಕಲ ಕೋಡ್ದಾಟೆ ಬೋಡೋದಾಂಡ ಒಂಜಿ ಆಜಿ ತಿಂಗಳು ಕೋಡ್ದಾಟ ಕೊಂಚ ಕಾನೂನು ಅಂತ ಕೋಡ್ದಾಟ ಮಲ್ಪ ಆಂಡ ಕೆಲವು ಅಕ್ಕಡಗಲಿ ಮೆಲ್ಲ ಉಲ್ಟ ಅಂತೀರ್ನ ಎಲ್ಲ ಜಂಕ್ಲೆ ಜಪ್ಪುಡುಗರು ಐಕ್ ಮಾಡೋದು ಮೆಲ್ಲ ಗೋಡೆಲ್ಲ ಒಂಜಿ ಕೋಡ್ದಾಟ ಇತ್ತು ಪೋಯ್ತಾಡೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಕೇಪುವಿನಲ್ಲಿ ನಡೆಯುವಂತಹ ಸಾಂಪ್ರದಾಯಿಕ ಹಬ್ಬ, ಇದಕ್ಕೆ ಪೊಲೀಸ್ ಅಧಿಕಾರಿಗಳು ತಡೆ ಒಡ್ಡಿದ್ದಕ್ಕೆ ಅಶೋಕ್ ಕುಮಾರ್ ರೈ ಅವರು ಬೈಗುಳ ಕೊಟ್ಟಂತಹ ಘಟನೆ ಸಂಭವಿಸಿದೆ. ಪೊಲೀಸ್ ಅಧಿಕಾರಿಗಳು ಏನು ಹೇಳ್ತಾರೆ, ಶಾಸಕರು ಏನು ಹೇಳಿದ್ರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಒಂದು ಕೋಳಿ ಅಂಕದ ವಿಚಾರ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸದ್ದು ಸುದ್ದಿಗೆ ಕಾರಣವಾಗಿದೆ. ಇದರ ಜೊತೆಗೆ ಒಂದು ರಾಜಕೀಯ ಪ್ರತಿಷ್ಠೆಗೂ ಕೂಡ ಸದ್ಯ ಆಗಿರುವಂತದ್ದು. ಉಳಿದ ರಾಜಕಾರಣಿಗಳಿಗೂ ಕೂಡ ಈ ಒಂದು ಪ್ರಕರಣ ಸದ್ಯ ನುಂಗಲಾರದ ತುತ್ತು ಆಗಿ ಪರಿಣಮಿಸಿದೆ. ಯಾಕಂದ್ರೆ ಇದೊಂದು ಧಾರ್ಮಿಕ ನಂಬಿಕೆಯೂ ಹೌದು. ಮತ್ತು ಈಗ ಅಶೋಕ್ ರೈ ಅವರು ಕಾನೂನಾತ್ಮಕವಾಗಿ ಅಥವಾ ಕಾನೂನು ಬಾಹಿರವಾಗಿ ಇದನ್ನ ಮಾಡಿದ್ರು ಕೂಡ ಅದೀಗ ಪರ ವಿರೋಧ, ಅಂದ್ರೆ ಅನೇಕ ಜನರ ಪರವಾಗಿಯೂ ಕೂಡ ಈಗ ಮಾತನಾಡ್ತಾ ಇದ್ದಾರೆ. ಸೊ ಇದರ ಜೊತೆ ಜೊತೆಗೆ ಅಶೋಕ್ ರೈ ಅವರು ಏನು ಒಂದು ಟ್ರೆಂಡಿಂಗ್ ವಿಚಾರ ಇದೆ ಇದನ್ನ ವೇದಿಕೆಯಲ್ಲೂ ಕೂಡ ಅವರು ಮಾತನಾಡಿರುವಂತದ್ದು. ಮತ್ತೆ ಪೊಲೀಸರಿಗೆ ಅವರು ಬೈದಿದ್ದಾರೆ. ಅಂದ್ರೆ ಪೊಲೀಸರ ವಿರುದ್ಧ ವಾಗ್ವಾದವನ್ನ ನಿಲ್ತಾರೆ. ಅಂದ್ರೆ ಪೊಲೀಸರು ಎಲ್ಲಾ ಕಡೆ ಅವರದೇ ದರ್ಬಾರು ಅಂತ ಅಂದ್ಕೊಂಡಿದಾರ. ಅಲ್ಲಿ ಜೂಜು ಏನು ನಡೆಯೋದಿಲ್ಲ, ಕೇವಲ ಸಂಪ್ರದಾಯದ ಒಂದು ಆಚರಣೆ ಕೋಳಿ ಅಂಕ ಮಾತ್ರ ನಡೆಯುವಂತದ್ದು. ಸೊ ಕೋಳಿಯನ್ನ ಒಳ್ಳೇದಾಗಿ ಬೆಳೆಸಿ ಅದನ್ನ ಪದಾರ್ಥಕ್ಕೆ ಕೋಳಿ ಕಟ್ಟುವಂತದ್ದು ವಾಡಿಕೆ ಇದೆ. ಸೊ ಅಲ್ಲಿ ಬಂದು ಪೊಲೀಸರು ಲಾಠಿ ಚಾರ್ಜ್ ಮಾಡ್ತೀವಿ ಅಂದ್ರೆ ಅರ್ಥ ಇದೆಯಾ? ಸೊ ಆ ಪೊಲೀಸರಿಗೆ ಅವರು ಕಳ್ಳರು ಅಂತಾನು ಅಲ್ಲಿ ಉಲ್ಲೇಖ ಮಾಡಿ ಬೈದಿದ್ದಾರೆ ಅನ್ನುವಂಥ ವಿಚಾರ ಕೂಡ ಇಲ್ಲಿ ಸದ್ಯ ವೈರಲ್ ಆಗ್ತಾ ಇರುವಂತದ್ದು. ಸೊ ಮೊನ್ನೆ ಸಂಜೆವರೆಗೂ ಕೂಡ ಅಶೋಕ್ ರೈ ಅವರೇ ಆ ಸ್ಪಾಟ್ ಅಲ್ಲಿ ಇದ್ದು ಅವರು ಕೋಳಿ ಅಂಕವನ್ನು ನಡೆಸಿಕೊಟ್ಟಿದ್ರು. ಆ ಬಳಿಕ ಅವರು ಸೇರಿದಂತೆ ಸುಮಾರು 17 ಜನರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಯಾಕಂದ್ರೆ ಪ್ರಾಣಿಯನ್ನ ಆತರ ಹತ್ಯೆ ಮಾಡೋದಕ್ಕಿಲ್ಲ ಅನ್ನುವಂಥ ರೀತಿಯಲ್ಲಿ ಒಂದು ಕಾಯ್ದೆ ಕೂಡ ಇದೆ. ಅದ್ರ ಕಾನೂನು ಬಾಹಿರವಾಗಿ ಈ ತರ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆ ಬಳಿಕ ಬಿಜೆಪಿ ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಆಗಿತ್ತು. ಸೊ ಬಿಜೆಪಿ ಮುಖಂಡರ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿತ್ತು. ಸೊ ಇದೀಗ ಮತ್ತೆ ಇನ್ನೊಂದು ವೇದಿಕೆಯಲ್ಲಿ ಅಶೋಕ್ ರೈ ಅವರು ಏನ್ ಒಂದು ಕೆಲಸ ಮಾಡಿದ್ರು ಅದನ್ನ ಅವ್ರು ಸಮಜಾಯಿಷಿ ಕೂಡ ಕೊಟ್ಟಿದ್ದಾರೆ. ಸೊ ನಾವು ಅಧಿಕೃತವಾಗಿ ಕೋಳಿ ಅಂಕವನ್ನ ಮಾಡಬೇಕಾಗಿದೆ, ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಕೋಳಿ ಅಂಕ ಅಂತ ಹೇಳಿದ ಸಂದರ್ಭ ಮನೆಯ ಹೆಂಗಸರು ಬೈತಾರೆ. ಯಾಕಂದ್ರೆ ಒಂದಿಷ್ಟು ಜನ ಚಿನ್ನವನ್ನೇ ತೆಗೆದುಕೊಂಡು ಹೋಗಿ ಅಡ ಇಟ್ಟು ಅಲ್ಲಿ ಜೂಜು ಆಡುವಂತದ್ದು ಕೂಡ ಇದೆ. ಹಾಗಾಗಿ ಕೆಲವೊಮ್ಮೆ ಕೋಳಿ ಅಂಕದ ಪರವಾಗಿ ನಾವು ನಿಲ್ಲೋದಕ್ಕೂ ಕೂಡ ಸಾಧ್ಯವಾಗಿಲ್ಲ. ಸೊ ನಿಂತರೂ ನಮ್ಮನ್ನ ಮಹಿಳೆಯರೇ ಸೋಲಿಸಬಹುದು ಅನ್ನುವಂಥ ರೀತಿಯಲ್ಲಿ ಒಂದು ತುಳುಕೂಟದ ವೇದಿಕೆಯಲ್ಲಿ ಘಂಟಾಘೋಷವಾಗಿ ಒಂದ್ ಕಡೆಯಿಂದ ಪೊಲೀಸರಿಗೆ ಬೈದು ಇನ್ನೊಂದು ಕಡೆ ಕೋಳಿ ಅಂಕದ ಪರವಾಗಿ ಅಶೋಕ್ ರೈ ಅವರು ಮತ್ತೊಮ್ಮೆ ಬ್ಯಾಟ್.